ಯಶವಂತ ಪಾಟೀಲ್ ಗೌಡ ಇಂಡಿ ಕ್ಷೇತ್ರದ ಮತಕ್ಷೇತ್ರದ MLA, ಇಲ್ಲಿ ಕೂತಿರ್ತಕ್ಕಂಥವ್ರೆಲ್ಲ ರೈತರೆಲ್ಲ ತಿಳಿಯೋನು. ಮತ್ತೆ ಏನತ್ತಂತ ರೈತರಲ್ಲ ಅಂದ್ರ ಅಲ್ಲೋ ಅರವುಚ್ಚಿ ಕಬ್ಬಿನ ಬೆಲೆ ಕೇಳ್ಬೇಕಂತೇಳಿ ನಾವು ಹೋರಾಟ ಮಾಡಕೈತಿ 9 ದಿವಸ ಆತ. ಅಂದ್ರ ಏನು ಜೀವಂತ ಅದೀಯೋ ಏನು ಸತ್ತಿಯೋ? ನೀನು ಒಬ್ಬ ಕಾಂಗ್ರೆಸ್ ಪಕ್ಷದ ನಿನ್ನ ಮುಖ್ಯಮಂತ್ರಿಗೆ ಚಡ್ಡಿ ಸಡ್ಲಾಗೈತೆ, ಇನ್ನೇ ನಿನ್ನ ಚಡ್ಡಿ ಸಡ್ಲಾಗಿಲ್ಲ ಏನ ಅರವುಚ್ಚಿ? ಹಂಗ ಅರವುಚ್ಚಿ ಹಂಗ ಮಾಡಿ 10,000 ಮಂದಿ ಕಾರ್ಖಾನೆಗೆ ಹೋಗಿ ನಾ ಚಾಲೂ ಮಾಡ್ಸೋದು ನಿನಗೆ ದಮ್ ಎತ್ತರ 10,000 ಮಂದಿನ ಕರ್ಕೊಂಬಂದು ಇಲ್ಲಿ ಬೆಂಬಲ ಕೊಡಾಕೋ ಇನ್ನ ಒಂದ್ 200 ರೂಪಾಯಿ ಹೆಚ್ಚಾಕೈತಿ. ಏನೇನ್ ಶಾನೆ ಆಯ್ತು, ತಲಿದು ಬರೋಬರಿ ಐತಿಲ್ಲ ನಿಂದ? ಹುಚ್ಚಿ ಹಂಗೆಲ್ಲ ಮಾಡಕ್ ಮಾತಾಡಕ್ ಹೋಗ್ಬೇಡ ನೋಡು. ನಾವ ಒಂದ ಕರೆ ಕೊಟ್ರ ನಿಂದ ನಿನ್ನ ಬೀದಿ ಒಳಗ ಅಡ್ಡಾಡೋದು ಕಠಿಣ ಆಕೈತಿ. ಹಂಗ ಹುಚ್ಚಿ ಹಂಗ ಮಾತಾಡ್ಬೇಡ. ಮುಖ್ಯಮಂತ್ರಿ ಇವತ್ತು ಬೆಲೆ ನಿಗದಿ ಮಾಡ್ತಾನೋ, ಕಾರ್ಖಾನೆ ನೀ ಏನ್ ಚಾಲೂ ಮಾಡಿಸ್ತಿ? ಮಾಲಕರು ನಾವದು, ನಿಂದ ಕಾರ್ಖಾನೆ? ನಾವು ಕಬ್ಬು ಬೆಳೆದು ನಮ್ಮಿಂದ್ರ ಕಾರ್ಖಾನೆಗಳದಾವು, ನಾವು ಚಾಲೂ ಮಾಡಿಸ್ತೀವಿ ಗೊತ್ತೈತಿ. ಮುಚ್ಕೊಂಡ್ ಇರ ಅಟ್ಟ ಶನಿ ಅದಿ. ಅದನ್ನೆಲ್ಲ ಉಡಾಪಿತನ ಬಿಟ್ಟ ಹೋರಾಟನ ಗೌರವಿಸು. ಇವತ್ತು ತಪ್ಪಾಗಿದೆ ಕ್ಷಮೆ ಕೇಳ. ನಾಳೆ ನಿನಗೆ ಯಾವ ಈಗೇನ್ ಓಟ್ ಹಾಕಿ ಕಳಿಸಿದಾರ ಅವ್ರು ನಿನ್ನ ತಲೆ ಮೇಲೆ ಚಪ್ಪಲ್ ಇಡ್ತಾರ. ಅವಾಗ ಅಳ್ಕೋತ್ ಕುಂಡಾಕ್ ಹೋಗ್ಬೇಡ ಮನ್ಯಾಗ ಹುಚ್ಚಿ ಹಂಗ. 10,000 ಮಂದಿ ಕಾರ್ಖಾನೆ ಕರ್ಕೊಂಡ್ ಬಂದ್ ಮಾಡ್ತಿ ಏನಾರು ಹುಚ್ಚಿ? ಇಲ್ಲ ಇಡೀ ಲಕ್ಷಾಂತರ ಲಕ್ಷಾಂತರ ಜನಾಂದೋಲನ ಆಗತೈತೆ. ಲಕ್ಷಾಂತರ 50 ಲಕ್ಷ ಕೋಟಿ ಜನ ಬೀದಿಗೆ ಬರಾಕ್ ನಿಂತಾರ. ಕಬ್ಬು ಬೆಳೆಗಾರ ಬೀದಿಗೆ ಬಂದಾರ ಅಂತೇಳಿ ನಿನಗೆ ತೋರಿಸ್ತಾನ ಬಾ ಇಲ್ಲಿ. 5-5 ಸಾವಿರ ಟನ್ದವ್ರು 10,000 ಮಂದಿ ಬಂದಾರ ಇಲ್ಲಿ. 1,000 ಟನ್ದವ್ರು 50,000 ಮಂದಿ ಅದಾರ. ಎಟ್ ಬೇಕು ನಿನಗ? ನೀ ಎಟ್ ಕಬ್ಬು ಬೆಳಿತಿ ನಿನಗೇನು ಗೊತ್ತೈತಿ? ಅರುಚಿ ಹಂಗ್ ಮಾಡಕ್ ಹೋಗ್ಬೇಡ. ರೈತರಿಗೆ ಕ್ಷಮೆ ಕೇಳು, ರಾಜ್ಯದ ಮುಖ್ಯಮಂತ್ರಿಗೆ ಕ್ಷಮೆ ಕೇಳು, ಚಂದಂಗ ಬದುಕ. ಇಲ್ಲ ಅಂದ್ರ ಬೀದಿಯೊಳಗ್ ಬಡ ತೆಗದಾರ ಮಂದಿ. ಏನೋ ರೈತರಿಗೆ ರೊಕ್ಕ ಸಿಗ್ಬೇಕಾಗೈತಿ, ಕಬ್ಬು ಬೆಳೆದು ನಾವು ಸಾಯತ್ತು 10,000 ಮಂದಿ ಕಾರ್ಖಾನೆ ಹೋಗ್ಕೋ ಚಾಲೂ ಮಾಡಕ್ ಹೋಗ್ಕನತ್ತ. ನಿನ್ನ ಗುಂಡಾಗಿರಿ ಎಲ್ಲ ನಿಮ್ಮ ಅಲ್ಲೇ ಮನ್ಯಾಗ ಇಟ್ಕೋ, ನಮ್ಮ ಸುತ್ತ ನಡೆಯಂಗಿಲ್ಲ. ನಾವು ಕೊಟ್ಟಿರ್ತಕ್ಕಂಥ ಭಿಕ್ಷೆ ಐತಿ ನಿನಗೆ, ಮತದಾನದ ಭಿಕ್ಷೆ. MLA ಇದೀನಿ, MLA ಅಂದ್ರೆ ಏನು ಭಾರಿ ಐತಿ ತಿಳ್ಕೊಂಡಿ. ನಾವು ಓಟ ಹಾಕಿ ಕೊಟ್ಟಿರ್ತಕ್ಕಂಥ ಭಿಕ್ಷೆ ನಮ್ಮ ಸೇವೆ ಮಾಡಕ್ ಕಳಿಸಿದ್ವು. ಮುಚ್ಕೊಂಡ್ ನಾಯಿ ಕುನಿ ಹಂಗ ಮನ್ಯಾಗಿರ, ಇಲ್ಲ ಅಂತಂದ್ರ ಕ್ಷಮೆ ಕೇಳು, ನಿನ್ನ ಮುಖ್ಯಮಂತ್ರಿಗೆ ಕೇಳಕ್ ಹಚ್ಚ. ಏನೋ 9ನೇ ದಿನ ಇವತ್ತು ಗುರ್ಲಾಪುರದಲ್ಲಿ ಹೋರಾಟ ಪ್ರಾರಂಭ ಆಗಿದೆ. ಇದು ಐತಿಹಾಸಿಕ ಹೋರಾಟ. ಈ ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರನ ಕಣ್ತೆಗಿಸಿ ಈಗಾಗಲೇ 2 ಸಲ ಮಂತ್ರಿಗಳು ಹೋಗಿ ಬಂದು, ನಿನ್ನೆ ಕೂಡ ಮಂತ್ರಿಯವರು ಬಂದು ನಂದೇ ತಪ್ಪಾಗಿದೆ, ಕ್ಷಮೆ ಇರಲಿ, ದಯವಿಟ್ಟು ತಾವು ನನಗೆ ಒಂದು ಅವಕಾಶ ಕೊಡ್ರಿ, ನಾನು ಇದು 100% ಸಮಸ್ಯೆ ಬಗೆಹರಿಸ್ತೇನೆ, ಏನು ನಿಮ್ಮ ಹೋರಾಟತಿ ಬೆಲೆ ನಿಗದಿದ ಆ ಜವಾಬ್ದಾರಿ ಹೊರ್ತನ ಅಂತೇಳಿ ಭಾಳ ವಿನಂತಿ ಮಾಡ್ಕೋತಾ ಇವತ್ತ ನಾವು ರಾಷ್ಟ್ರೀಯ ಹೆದ್ದಾರಿಗೆ 50 ಲಕ್ಷ ಜನ ಬರ್ತಾ ಇದ್ದೀವಿ. ಅದನ್ನು ಕೂಡ ನಾವು ತಾತ್ಕಾಲಿಕವಾಗಿ ವಾಪಸ್ ಪಡೆದ್ವಿ. ಯಾಕಪ್ಪ ಅಂತಂದ್ರೆ ಸರ್ಕಾರಕ್ಕೆ ಗೌರವ ಕೊಡ್ಬೇಕೈತೆ. ಸರ್ಕಾರ ಸುಮಾರು ಐತೆ ಅಂದ್ರೆ ನಾವು ಸುಮಾರಿಲ್ಲ, ಅನ್ನದಾತರು ಸುಮಾರಿಲ್ಲ, ಕರುಣೆ ಐತೆ ನಮಗೆ. ಯಾಕಂದ್ರೆ ಮುಖ್ಯಮಂತ್ರಿ ಅವ್ರ ಪ್ರತಿನಿಧಿನ ಕಳಿಸಿ ಕೈ ಮುಗಿತನು ತಪ್ಪಾಗೈತೆ ಅನ್ನುವಂಥ ಮಟ್ಟಕ್ಕೆ ಸರ್ಕಾರ ಬಂದಾಗ ಅದು ಗೌರವ ಕೊಡ್ತಕ್ಕಂಥದ್ದು ನಮ್ಮದ. ಇವತ್ತು ಮುಖ್ಯಮಂತ್ರಿ ಅವ್ರು ಇದನ್ನ ಗಂಭೀರವಾಗಿ ತಗೋಬೇಕು. ರೈತರ ಎಲ್ಲಾ ರೀತಿ ಯುದ್ಧಕ್ಕೆ ರೆಡಿ ಆಗ್ಯಾರ. ರೈತರು ಬೀದಿ ಒಳಗೆ ನಿಂತಾರ ಲಕ್ಷಾಂತರ ಜನ. ಇವತ್ತು ನಿಮಗ ಸ್ವೀಟ್ ಕೊಟ್ಟು, ನಾಡಿನ ಜನತೆಗೆ ಸ್ವೀಟ್ ಕೊಟ್ಟು ಅವ್ನು ಬೀದಿ ಒಳಗೆ ಕೂತ್ರ ಈ ರಾಜ್ಯ ಸರ್ಕಾರಕ್ಕ ಕೇಂದ್ರ ಸರ್ಕಾರಕ್ಕ ಮರ್ಯಾದಿಲ್ಲ. ಇವತ್ತು ಮುಖ್ಯಮಂತ್ರಿ ಅವ್ರೇನ್ ನಮ್ಮ ಬೇಡಿಕೆ ಐತಿ, ನಾವು 3500 ರೂಪಾಯಿ ಇಟ್ಟಿದ್ದೀವಿ. ಈಗಾಗಲೇ ಅವ್ರು 3000 ರೂಪಾಯಿ ಕೊಡ್ತರು, 3200 ರೂಪಾಯಿಗೆ ಬಂದರು. ಇವತ್ತ ಇನ್ನು 200 ರೂಪಾಯಿ ಬಗೆಹರಿಸಬೇಕಾಗಿತ್ತು. ನಾವು 100 ಕಡಿಮೆ ಮಾಡಿದ್ವು, ಯಾಕಂದ್ರೆ ಹಠ ಹಿಡಿದು ಬೇಡ ಅಂತೇಳಿ 3400 ರೂಪಾಯಿ ಆಗುವತ್ತ ಕೊಟ್ಟ. ಇವತ್ತು ರಾಜ್ಯದ ಮುಖ್ಯಮಂತ್ರಿ ಈ ಸಮಸ್ಯೆ ಇತ್ಯರ್ಥ ಮಾಡಬೇಕು. ಮಾಡದೆ ಹೋದ್ರ ಮುಖ್ಯಮಂತ್ರಿ ಹಣಿಬಾರವನ್ನ ಇವತ್ತ 10ನೇ ತಾರೀಕ 1 ಕೋಟಿ ಜನ ರಾಷ್ಟ್ರೀಯ ಹೆದ್ದಾರಿಗೆ ನಾಡಿನ ಸ್ವಾಮೀಜಿಗಳು, ನಾಡಿನ ರೈತಪರ ಸಂಘಟನೆಗಳು, ಮಾಜಿ ಸೈನಿಕರು, ನ್ಯಾಯವಾದಿಗಳು, ವಿದ್ಯಾರ್ಥಿಗಳು, ನಾಡಿನ ಇವತ್ತು ಎಲ್ಲರೂ ಕೂಡ, ಯಾಕಂದ್ರ ಊಟ ಮಾಡ್ತಕ್ಕಂಥವ್ರು, ಅನ್ನ ಹಾಕ್ತಕ್ಕಂಥ ರೈತ ಬೀದಿಗೆ ಬರ್ತಾ ಅಂದ್ಮಲ್ತೆ ನಾಡಿನ ಎಲ್ಲರೂ ಕೂಡ ಒಕ್ಕಟ್ಟಾಗಿ ಈ ಬೆಂಬಲಿತವಾಗಿ ನಿಲ್ತಾ ಇದ್ದಾರೆ. ಇದು ಆಗ್ಬಾರ್ದಪ್ಪ ಅಂದ್ರ ಮುಖ್ಯಮಂತ್ರಿ ಅವ್ರು ಮಾಡಬೇಕು. ಮುಖ್ಯಮಂತ್ರಿಗೆ ಸಾಕಷ್ಟು ಇವತ್ತ ಕಬ್ಬು ಬೆಳೆಗಾರ ತೆರಿಗೆ ಹಣದಾಗ ಕೂಡ ರೊಕ್ಕ ಬರ್ತೈತಿ, ಅಲ್ಲೂ ಕೂಡ ಪರಿಹಾರನ ನಾವು 1000 ರೂಪಾಯಿ ಕೇಳಿದೀವಿ. ತಕ್ಷಣ ಇವೆಲ್ಲಾ ವಿಚಾರ ಗಂಭೀರತವಾಗಿ ಇವತ್ತು ಸಮಸ್ಯೆ ಬಗೆಹರಿಸ್ಬೇಕು.
ಇವತ್ತು ಮೀಟಿಂಗ್ ಇದೆ ಸರ್ ಕಾರ್ಖಾನೆ ಮಾಲೀಕರ ಜೊತೆ. ಸೊ ಇವತ್ತು ನಿರೀಕ್ಷೆ ಇದೆಯಾ, ಎಷ್ಟು ಗಂಟೆ ಮಟ್ಟ ಆಗ್ಬೋದು ಅಂತ?
ನಿರೀಕ್ಷೆ, ನಾವಂತೂ ನಿರೀಕ್ಷೆ ಇಟ್ಟೇನೆ ಹೋರಾಟ ಮಾಡ್ತಾ ಇದ್ದೀವಿ. ಅದು ನಮ್ಮ ಹೋರಾಟದ ಧರ್ಮ. ಆದ್ರೂ ಇವರು ಕಾರ್ಖಾನೆಯವರು ಮಂಡ್ ಕೂಡ ಅದಾರ. ಇವರು 7-8 ವರ್ಷದಿಂದ ಒಂದು 100 ರೂಪಾಯಿ ಕೊಟ್ಟಿಲ್ಲ. ಇವರು ಯಾಕೆ ಮಂಡತನ ಮಾಡಬೇಕು? ಪಾಪ ರೈತರ 5-6 ವರ್ಷ ಕೊಟ್ಟಿಲ್ಲ, ನಾವು ಒಟ್ಟ ತಿನ್ಕೋತದು. ಈ ಸಲ ಒಂದು 500 ರೂಪಾಯಿ ಕೊಡೋಣ ಅಂತೇಳಿ ಮನಸ್ಸು ಮಾಡಿ ಮುಖ್ಯಮಂತ್ರಿಗೆ ಮಾತು ಕೊಟ್ಟು ಸಮಸ್ಯೆ ಬಗೆಹರಿಸಿ ಇವತ್ತು ಬೆಲೆ ನಿಗದಿಯಾಗಿ ನಾಳೆ ಕೂಡ ಕಾರ್ಖಾನೆ ಚಾಲೂ ಮಾಡ್ಲಿಕ್ಕೆ ನಾವು ಅವಕಾಶ ಕೊಡ್ತು. ಅದಕ್ಕಾಗಿ ನಮಗೂ ಕೂಡ ಕಾರ್ಖಾನೆ ಚಾಲೂ ಆಗ್ಬೇಕಾಗೈತೆ. ಕಬ್ಬು ನಮ್ಮೂ ಅದಾವ, ಯಾಕಂದ್ರೆ ಕಬ್ಬನ್ನು ಬೆಳೆದವ್ರು ನಾವು, ಅದು ನಮಗೂ ಹೋಗ್ಬೇಕು. ಕಬ್ಬ ಇವತ್ತ ಎಲ್ಲ ರಿಕವರಿಗೆ ಬಂದೈತಿ, ಇದೆಲ್ಲ ಐತಿ. ಕಾರ್ಖಾನೆ ಮಾಲೀಕರು ಅರ್ಥ ಮಾಡ್ಕೋರಿ, ಮಂಡತನ ಮಾಡಕ್ ಹೋಗ್ಬೇಡ್ರಿ. ಇದೊಂದ್ಸಲ ರೈತರನ್ನ ಉದ್ಧಾರ ಮಾಡ್ರಿ ಅಂತ ವಿನಂತಿ ಮಾಡ್ತೇವೆ.
ಕಬ್ಬು ಬೆಳೆಗಾರರಿಗೆ.
ಜಯವಾಗಲಿ.